ಆರೋಪಿ ಕೃಷ್ಣರಾವ್ ಬಂಧನವಾಗಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಶನಿವಾರ ಸಂತ್ರಸ್ತೆಯ ಮನೆಗೆ ಭೇಟಿ ನೀಡಿದ ಶಾಸಕ ಅಶೋಕ್ ಕುಮಾರ್ ರೈ ಸಂತ್ರಸ್ತೆಯ ತಾಯಿ ಜೊತೆಗೆ ಮಾತನಾಡಿ ಬಳಿಕ ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದ್ರು. ಎಸ್ಪಿ ಅವರಿಗೆ ತಿಳಿಸಿದ ತಕ್ಷಣ ತಂಡ ರಚಿಸಿ ಆರೋಪಿ ಪತ್ತೆಗೆ ಮುಂದಾಗಿದ್ರು. ಅದರಂತೆ ಶುಕ್ರವಾರ ರಾತ್ರಿ 8 ಗಂಟೆ ಸುಮಾರಿಗೆ ಬಂಧಿಸಲಾಗಿದೆ. ಇಂತಹ ವಿಚಾರಗಳನ್ನ ರಾಜಕೀಯಕ್ಕೆ ಬಳಸಬಾರದು. ಸಂತ್ರಸ್ತೆ ಹಾಗೂ ಮಗುವಿನ ಭವಿಷ್ಯದ ದೃಷ್ಟಿಯಿಂದ ಆಲೋಚಿಸಬೇಕಾಗಿದೆ. ನನ್ನ ಜಾಗದಲ್ಲಿ ಬೇರೆ ಯಾವುದೇ ಪಕ್ಷದವರಿದ್ರು ರಾಜಕೀಯವನ್ನೇ ಮಾಡ್ತಾ ಇದ್ರು. ಆದ್ರೆ ನಾನು ಹಾಗೆ ಮಾಡಿಲ್ಲ. ಇಬ್ಬರು ಒಂದಾಗಿ ಬಾಳಬೇಕೆಂಬುದೇ ನಮ್ಮ ಆಶಯ ಎಂದ್ರು. ಅರುಣ್ ಕುಮಾರ್ ಪುತ್ತಿಲ ಅವರ ಹೇಳಿಕೆಯಿಂದ ಬೇಸರವಾಗಿದೆ. ಅರಿತು ಮಾತನಾಡಿದ್ದಾರೆಯೋ ಗೊತ್ತಿಲ್ಲ. ನಾನು ಇದನ್ನ ರಾಜಕೀಯವಾಗಿ ಬಳಸಿಕೊಂಡಿಲ್ಲ. ಆದ್ರೆ ಈ ಹುಡುಗ ಪುತ್ತಿಲ ಅವರ ಜೊತೆ ಕೆಲಸ ಮಾಡಿದವ. ಇದಕ್ಕೆ ಸಂಬಂಧಪಟ್ಟ ಫೋಟೋವೊಂದು ನಿನ್ನೆ ವೈರಲ್ ಆಗ್ತಾ ಇತ್ತು. ಇದರ ಬಗ್ಗೆ ನಾನು ಮಾತನಾಡೋದಿಲ್ಲ. ಇಬ್ಬರನ್ನ ಒಂದಾಗಿಸುವ ಕೆಲಸವನ್ನಷ್ಟೇ ನಾವು ಮಾಡಬೇಕಾಗಿದೆ ಎಂದ್ರು.
SP ಅವರ ಜೊತೆ ಚರ್ಚೆ ಮಾಡಿದ್ದೆ. ಕೂಡಲೇ ಸ್ಪೆಷಲ್ ಫೋರ್ಸ್ಗಳನ್ನೆಲ್ಲ ಹಾಕಿ ತಂಡಗಳನ್ನು ರಚಿಸಿ ಆ ಹುಡುಗನ ಬಂಧನ ಆಗಬೇಕು ಅನ್ನುವ ವಿಚಾರವನ್ನು ಚರ್ಚೆ ಮಾಡಿದಾಗ SP ಅವರು, ಇಲ್ಲ, ನಾವು ಆಗಲೇ ಕಾರ್ಯಾಚರಣೆಯಲ್ಲಿ ಇದ್ದೇವೆ, ಕೂಡಲೇ ಒಂದೂವರೆ ದಿವಸ, ಒಂದು ದಿವಸ, 2 ದಿವಸಗಳಲ್ಲಿ ನಾವು ಬಂಧನ ಮಾಡ್ತೇವೆ ಅನ್ನುವ ವಿಚಾರವನ್ನು ತಿಳಿಸಿದ್ದಾರೆ. ನಿನ್ನೆ ಸಾಯಂಕಾಲ ಸುಮಾರು 8 ಗಂಟೆಗೆ ಹುಡುಗನ ಬಂಧನ ಕೂಡ ಮಾಡಿದ್ದಾರೆ. ಒಂದಷ್ಟು ಹಲವು ಸಂಘಟನೆಗಳು, ರಾಜಕೀಯ ಪಕ್ಷಗಳು ಇದನ್ನು ಅವರ ರಾಜಕೀಯಕ್ಕೋಸ್ಕರ ಬಳಸುವಂಥದ್ದು. ಬಾಕಿದನ್ನೆಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮೀಡಿಯಾದಲ್ಲಿ ನೋಡಿದ್ದೇನೆ. ಬಹುಶಃ ಇಂಥ ವಿಚಾರಗಳನ್ನು ನಾವು ಅದಕ್ಕೆ ಬಳಸ್ಕೊಳ್ಳುವಂಥದ್ದು ತಪ್ಪು. ಇವತ್ತು ಅದರಲ್ಲಿ ಹೆಚ್ಚು ಪ್ರಚಾರವನ್ನು ಗಿಟ್ಟಿಸುವಂಥ ಕೆಲಸವು ರಾಜಕೀಯ ಪಕ್ಷಗಳು, ಬೇರೆ ಬೇರೆ ಸಂಘಟನೆಗಳು ಮಾಡುವುದನ್ನು ನಾನು ಕಂಡಿದ್ದೇನೆ. ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂಥ ಕೆಲಸಗಳನ್ನು ನಾನು ನೋಡಿದ್ದೇನೆ. ಈ ಹಿಂದೆ ಇವರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದರು. ಇಬ್ಬರು ಪೊಲೀಸ್ ಸ್ಟೇಷನ್ನಿಂದ ನನಗೆ ಕರೆಯನ್ನು ಮಾಡಿದರು. ಕರೆಯನ್ನು ಮಾಡಿ ಅವರು ಒಂದು ಹಂತಕ್ಕೆ ಮಾತುಕತೆಗೆ ಬಂದಿದ್ದರು. ಈ ಸಂತ್ರಸ್ತೆಯ ತಾಯಿ ಪೊಲೀಸ್ ಸ್ಟೇಷನ್ಗೆ ಬಂದು ಅವರ ಮತ್ತು ಆ ಹುಡುಗನ ತಂದೆ ನನಗೆ ಅಲ್ಲಿಂದ ಕರೆ ಮಾಡಿದರು. ಕರೆ ಮಾಡುವಾಗ ನಾನು ಅವರಿಗೆ ಹೇಳಿದೆ. ಆಗ ಹುಡುಗನ ತಂದೆ ಹೇಳಿದರೆ, ನಾವು ಆ ಹುಡುಗಿಯ ಜೊತೆ ನನ್ನ ಹುಡುಗನನ್ನು ನಾವು ಮದುವೆ ಮಾಡಲಿಕ್ಕೆ ರೆಡಿ ಇದ್ದೇವೆ. ಅವನಿಗೆ 21 ವರ್ಷ ವಯಸ್ಸಾದ ಕೂಡಲೇ ನಾನು ಇನ್ನೊಂದು ತಿಂಗಳು 40 ದಿವಸ ನಂತರ 21 ವರ್ಷ ಆಗ್ತದೆ, ನಾನು ಮದುವೆ ಮಾಡ್ತೀನಿ ಅಂತ ವಿಚಾರವನ್ನು ನನ್ನ ಹತ್ರ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಆಯಿತು, ಮದುವೆ ಮಾಡಿದರೆ ಇನ್ನು ಕಂಪ್ಲೇಂಟ್ ಕೊಡುವಂಥ ಅಗತ್ಯಗಳಿಲ್ಲ. ನಾವೇ ಅವತ್ತು ಎರಡು ಕುಟುಂಬಗಳನ್ನು ಒಂದು ಮಾಡಲಿಕ್ಕೆ ನೋಡಬೇಕು. ನಾನು ಅವತ್ತು ಯಾವ ಕಾರಣಕ್ಕೂ ರಾಜಕೀಯವನ್ನು ನಾನು ಬಳಸಲಿಲ್ಲ. ಯಾಕಂತೇಳಿದರೆ ಈ ಹುಡುಗನ ತಂದೆ ರಾಜಕೀಯದಲ್ಲಿ ಹಿಂದೆ BJP ಪಕ್ಷದ ನಗರದ ಅಧ್ಯಕ್ಷರಾಗಿದ್ದರು, ನಗರಸಭಾ ಸದಸ್ಯರಾಗಿದ್ದಾರೆ. ಆದರೂ ಕೂಡ ನಾನು ಯಾವತ್ತೂ ಅದನ್ನು ರಾಜಕೀಯವಾಗಿ ಬಳಸಲಿಕ್ಕೆ ಹೋಗಲಿಲ್ಲ. ನಾನು ಇಬ್ಬರಿಗೂ ಒಳ್ಳೆಯ ಮಾತನ್ನು ಹೇಳಿದೆ. ನೋಡಿ, ಆಗುವುದು ಏನೋ ತಪ್ಪು ಆಗಿ ನಡೆದಿದೆ ಅವರ ಒಳಗೆ. ಸೊ ಅವರನ್ನು ಮದುವೆ ಮಾಡಲಿಕ್ಕೆ ನೀವು ಅಲ್ಲಿ ಬರೆದು ಕೊಡುವಂಥ ಕೆಲಸವನ್ನು ಮಾಡಬೇಕು. ಮುಚ್ಚಳಿಕೆಯನ್ನು ಅವರು ಪೊಲೀಸ್ ಸ್ಟೇಷನಲ್ಲಿ ಬರೆದು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾವತ್ತೂ ಅವರನ್ನು ನೀವು ಸೀದಾ ಹೋಗಿ ಒಪ್ಪಿಕೊಂಡಿದ್ರಿ ಅಂತ ಹೇಳಿಲ್ಲ. ಕಾನೂನಾತ್ಮಕವಾಗಿ ಏನೇನು ಮಾಡಬೇಕು ಅದನ್ನು ನಾನು ಮಾಡಬೇಕು. ನನಗೆ ಅವರು ಕರೆ ಮಾಡಿದ್ದಕ್ಕೆ ನಾನು ಹೇಳಿದ್ದೀನಿ. ಅಲ್ಲ, ನಾನು ಅವರನ್ನು ಮದುವೆ ಆಗಬೇಡಿ, ಈಗಲೇ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಬೇಕಾ? ಅಲ್ಲ ಅಲ್ಲ, ನಾವು ಒಂದು ಮಾಡಲಿಕ್ಕೆ ನೋಡಬೇಕಾ? ಬೇರೆ ಪಕ್ಷದವರು ನನ್ನ ಜಾಗದಲ್ಲಿದ್ದರೆ ರಾಜಕೀಯವಾಗಿ ಅದನ್ನು ಬಳಸ್ಕೊಳ್ತಾ ಇದ್ರು, ಆವತ್ತೇ ಅದನ್ನು ಹೊಡೆಯುವಂಥ ಕೆಲಸವನ್ನು ಮಾಡ್ತಾಯಿದ್ರು. ನಾವಂತೂ ಖಂಡಿತ ಅಶೋಕ್ ರೈ ಅದನ್ನು ಮಾಡೋದಿಲ್ಲ, ಕಾಂಗ್ರೆಸ್ ಪಕ್ಷ ಕೂಡ ಅದನ್ನು ಮಾಡೋದಿಲ್ಲ. ಘಟನೆಗಳಲ್ಲಿ ನೋಡ್ತೀನಿ, ಅಶೋಕ್ ರೈ ಅವರು ಶಾಸಕರು ಅಲ್ಲಿ ಸಂಧಾನವನ್ನು ಮಾಡಿದ್ದಾರೆ, ಅವರೇ ಹೋಗಿ ಮದುವೆ ಮಾಡಿಸಬೇಕಿತ್ತು. ಏನು ಎರಡು ಮನಸ್ಸುಗಳು ಹತ್ತಿರ ಇದ್ದರೆ ಮಾಡ್ಬೋದು. ನಾವು ಅವರವರು ಬೇಡ ಅಂತ ಹೇಳುವಾಗ ನಾವು ಅವ್ರನ್ನ ಎಳ್ಕೊಂಡು ಬಂದು ಇಲ್ಲಿ ಮಾಡಲಿಕ್ಕೆ ಆಗ್ತದ, ಮದುವೆ ಮಾಡಲಿಕ್ಕೆ ಆಗ್ತದ? ನಾವು ಅವತ್ತು ಹೇಳಿದಾಗೆ ನೀವು ಇಬ್ಬರು ಒಪ್ಪಿಕೊಂಡಿದ್ರಿ, ನೀವು ಮದುವೆ ಆಗಿ ಅಂತ ಹೇಳಿದ್ವಿ. ನಾವು ಸಂತ್ರಸ್ತೆಯ ಪರವಾಗಿದ್ವಿ, ನಾವು ಯಾವಾಗಲೂ ಹೆಣ್ಣು ಮಕ್ಕಳ ಪರವಾಗಿದ್ದೇವೆ. ನಾವು ಯಾವತ್ತೂ ಹೇಳಿಲ್ಲ ಹೆಣ್ಣು ಮಕ್ಕಳ ಪರವಾಗಿಲ್ಲ ಅಂತ. ಅದರಿಂದ ಅವತ್ತು ಬಡಿಸ್ಕೊಂಡಿರುವಂಥದ್ದು, ಅವತ್ತು ಮದುವೆ ಆಗಿ ಅಂತ ಹೇಳಿರುವಂಥದ್ದು. ಸೊ ಈಗ ನಿನ್ನೆ ಬೇರೆ ಪಕ್ಷದವರು ಶಾಸಕರು ಶುರು ಮಾಡಿದ್ದಾರೆ, ಶಾಸಕರು ಅದನ್ನು ಮುಂದುವರಿಸಲಿ. ನೋಡಿ, ಯಾರು ಅವರವರ ಇನ್ನು ಮುಂದೇನು ಅವರಿಗೆ ಹೇಳುವಂಥದ್ದು, ಅವರು ಒಂದಾಗಿ ಬಾಳಬೇಕು ಅಂತ ನಮ್ಮ ಆಸೆ. ಆ ಹುಡುಗನ ಕಡೆಯವರಿಗೂ ನಾನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡಿಕೊಳ್ಳುವಂಥದ್ದು, ಆಗಿದ್ದಾಗಿದೆ, ಒಪ್ಪಿಕೊಂಡು ಮದುವೆ ಆಗಿ ಒಂದಾಗಿ ಬಾಳಬೇಕು ಅಂತ ನಮ್ಮ ಆಸೆ. ರಾಜಕೀಯ ಪಕ್ಷದವರು ದಯಮಾಡಿ ಇದರಲ್ಲಿ ರಾಜಕೀಯವನ್ನು ಮಾಡಬಾರ್ದು ವೈಯಕ್ತಿಕ ವಿಚಾರದಲ್ಲಿ. ನನಗೆ ನಿನ್ನೆ ಅರುಣ್ ಕುಮಾರ್ ಪುತ್ತಿಲ ಅವರು ಒಂದು ಕಮೆಂಟನ್ನು ಮಾಡಿದ್ದಾರೆ. ನನಗೆ ಅದನ್ನು ನೋಡಿ ಬೇಜಾರಾಯಿತು. ಯಾವತ್ತೂ ನಾನು ಪರ್ಸನಲ್ ವಿಚಾರಗಳಲ್ಲಿ ರಾಜಕೀಯವನ್ನು ಮಾಡಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಅವರ ವೈಯಕ್ತಿಕ ವಿಚಾರದಲ್ಲಿ ಈ ಹಿಂದೆ ವಿಚಾರಗಳು ಬಂದಿರುವಾಗ ಕೂಡ ನಾನು ರಾಜಕೀಯವಾಗಿ ತಗೊಂಡು ಹೋಗಬೇಕಿದ್ರೆ ಅದನ್ನು ಯಾವುದೇ ಮಟ್ಟಕ್ಕೆ ತಗೊಂಡು ಹೋಗ್ಬೋದಿತ್ತು. ನಾನು ಯಾವತ್ತೂ ಕೂಡ ಅದರಲ್ಲಿ ಒಂದು ಬಾಯಿ ಹಾಕಲಿಲ್ಲ, ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಿಲ್ಲ. ಅವರು MLA ಅವರು ಅದನ್ನು ಶುರು ಮಾಡಿದರೆ ಅವರು ಮಾಡಲಿ, ನಮ್ಮ ಮೇಲೆ ಅದನ್ನು ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಅವರಿಗೆ ಎಷ್ಟು ಅದರ ಬಗ್ಗೆ ಅವರು ಅರಿತು ಮಾತಾಡಿದಾರಾ ಇಲ್ವಾ ಅಂತ ಗೊತ್ತಿಲ್ಲ. ನಾವು ಹೇಳುವಂಥದ್ದು, ನಾನು ವಿನಂತಿ ಮಾಡುವಂಥದ್ದು, ಇದರಲ್ಲಿ ನಾವು ರಾಜಕೀಯ ಗುಂಪುಗಾರಿಕೆ ಮಾಡುವಂಥದ್ದು ಸರಿಯಲ್ಲ. ಅವರ ಪಕ್ಷದಲ್ಲಿ ಕೆಲಸ ಮಾಡಿದವಂಥ ಈ ಹುಡುಗ ಈ ಹುಡುಗ ಏನಿದ್ದಾನೆ ಅವನ ಪಕ್ಷದಲ್ಲಿ, ಅವನ ಜೊತೆಯಲ್ಲಿ ಚುನಾವಣಾ ಸಮಯದಲ್ಲಿ ಕೆಲಸ ಮಾಡಿರುವಂಥ, ನಾವು ಯಾವತ್ತೂ ಅದನ್ನು ನೋಡಿಲ್ಲ. ಅವ ಆ ಪಕ್ಷದಲ್ಲಿ ಮಾಡಿದ್ದಾನೆ, ಈ ಪಕ್ಷದಲ್ಲಿ ಮಾಡಿದ್ದಾನೆ ಅಂತ. ರಾಜಕೀಯವಾಗಿ ಬಳಸಿದರೆ ಏನನ್ನಾದರೂ ಬಳಸ್ಬೋದಿತ್ತು. ನಾವು ಅಂಥ ಕೆಲಸಗಳನ್ನು ಮಾಡೋದು ಸರಿಯಲ್ಲ. ಇವರ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಜೊತೆಯಲ್ಲಿ ಇರುವವನೇ ಒಬ್ಬ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ವಿಡಿಯೋಗಳು ವೈರಲ್ ಆಗ್ತಿತ್ತು. ನನಗೆ ಎಷ್ಟು ಸರಿ ಎಷ್ಟು ಸರಿ ಅಂತ ಗೊತ್ತಿಲ್ಲ, ನಾನು ಅದರ ಬಗ್ಗೆ ಹೇಳುವುದಿಲ್ಲ. ಆದರೂ ಇನ್ನೊಬ್ಬರ ಬಗ್ಗೆ ಶಾಸಕರು ಅದರ ಬಗ್ಗೆ ಇದು ಮಾಡ್ತಾ ಇದ್ದರು, ಅವರು ಅದನ್ನು ಮಾಡಲಿ, ನಮ್ಮ ಬಗ್ಗೆ ಅದನ್ನು ತೋರಿಸುವಂಥ ಕೆಲಸವನ್ನು ಮಾಡೋದು ಯಾಕೆ ಅಂತ ಹೇಳಿದರು. ನಾವು ಯಾರ ಬಗ್ಗೆನೂ ಬೊಟ್ಟು ತೋರಿಸುವಂಥ ಕೆಲಸವನ್ನು ಮಾಡಬೇಡಿ ಅಂತ ನಾನು ಎಲ್ರಿಗೂ ಹೇಳುವಂಥದ್ದು. ನಾವು ಅವರನ್ನು ಎಲ್ಲರೂ ಸೇರಿ ಅವರವರು ಇಬ್ಬರು ಮನಸ್ಸು ಒಪ್ಪಿದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಯಾರು ಇನ್ನೊಬ್ಬರು ಬಂದು ಅಶೋಕ್ ರೈ ಇನ್ನೊಬ್ಬರು ಸಂಘಟನೆಯವರ ಜೊತೆ ಮಾಡಿದರೆ 2 ದಿವಸ ಮಾಡ್ಬೋದು, ಲೈಫ್ ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಅವರು ಒಪ್ಪಿಕೊಂಡು ಅದನ್ನು ಮಾಡುವಂಥ ಕೆಲಸ ಮಾಡಬೇಕು. ನಾವು ಅವರ ಸಹಕಾರ ಆಗಿದೆ. ಎಷ್ಟೋ ಜನ ಬಂದು ಇಲ್ಲಿ ಮಾತಾಡಿಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿ ಅದನ್ನೇ ಒಂದು ಮೈಲೇಜ್ ತಗೊಳ್ಳುವವರನ್ನು ತುಂಬ ಜನ ನಾನು ಹಿಂದೆ ನೋಡಿದ್ದೇನೆ. ಇನ್ನು ಒಂದು ತಿಂಗಳಾಗಲಿ, ಯಾರು ಇವತ್ತು ನಾನು ಖರ್ಚು ಕೊಡ್ತೇನೆ, ನಾನು ಅದು ಮಾಡ್ತೇನೆ, ನಾನು ಇದು ಮಾಡ್ತೇನೆ, ನಾನು ಸುಪ್ರೀಂ ಕೋರ್ಟ್ವರೆಗೆ ಕೇಸ್ ಕೊಡ್ತೇನೆ, ನೋಡ್ಕೊಳ್ತೇನೆ ಅಂತ ಎಲ್ಲ ಬಾಯಿ ಬಿಡ್ತಾರಲ್ಲ, ಇವರೆಲ್ಲ ಇನ್ನು 15-20 ದಿವಸ ಆದರೆ ಯಾರು ಇಲ್ಲಿ ಇರೋಲ್ಲ, ನನಗೆ ಗೊತ್ತಿದೆ. ಆದರೆ ನಾನು ಅವರಿಗೆ ಸಾಂತ್ವನ ಹೇಳುವಂಥ ಅಗತ್ಯ ಇದೆ. ನಾನು ಬಂದಿದ್ದೀನಿ, ಅವರ ಪರವಾಗಿ ನಾವಿದ್ದೀವಿ. ನಾವು ಯಾವತ್ತೂ ಕೂಡ ಎರಡು ಕಡೆಯವರಿಗೂ ಒಳ್ಳೆಯದಾಗಬೇಕಂತ ನಾವು ಬಯಸ್ತೇವೆ. ನಾವು ಯಾವತ್ತೂ ಇದರ ರಾಜಕೀಯವನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಬಾಕಿಯವರು ಎಲ್ರಿಗೂ ಹೇಳುವಂಥದ್ದು, ನೀವು ಸಾಂತ್ವನವನ್ನು ಹೇಳಿ, ನೀವು ಅದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಅದೇ ನಾನು ಒಳ್ಳೆಯ ಕೆಲಸ ಮಾಡಿದೆ ಅಂತ ಇದರಲ್ಲಿ ಬಳಸ್ಕೊಳ್ಳೋದು ಸರಿಯಲ್ಲ. ಒಟ್ಟಿನಲ್ಲಿ ನಮ್ಮ ಸಹಕಾರ ಅವರಿಗೆ ಬೇಕು, ಅದನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಕಾವು ಹೇಮನಾಥ್ ಶೆಟ್ಟಿ, ಕೃಷ್ಣಪ್ರಸಾದ್ ಆಲ್ವಾ, ನಿಹಾಲ್ ಶೆಟ್ಟಿ, ಜಯಪ್ರಕಾಶ್ ಬದಿನಾರು ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.